ಪಹಲ್ಗಾಮ್ ಭೇಟಿ ಮುಗಿಸಿ ವಾಪಸ್ಸಾಗಿದ್ದಾರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ. ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದು ವಾಪಸ್ಸಾಗಿದ್ದಾರೆ. ಅನಂತ್ನಾಗ್ ಜಿಲ್ಲೆಯ ಆಸ್ಪತ್ರೆಗೂ ಕೂಡ ಅಮಿತ್ ಶಾ ಭೇಟಿ ಕೊಟ್ಟಿದ್ದರು. ಅನೇಕ 26 ಜನ ಮೃತಪಟ್ಟಿದ್ದರೆ ಇನ್ನು ಕೆಲವಷ್ಟು ಜನರಿಗೆ ಗಾಯಗಳಾಗಿದ್ದಾವಲ್ಲ, ಅವರನ್ನು ಅನಂತ್ನಾಗ್ ಜಿಲ್ಲೆಯ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಅಲ್ಲಿಗೂ ಅಮಿತ್ ಶಾ ಭೇಟಿ ಕೊಟ್ಟು ಪರಿಸ್ಥಿತಿಯನ್ನು ಅವಲೋಕಿಸಿದ್ದಾರೆ. ಇನ್ನು ಘಟನೆ ನಡೆದಂಥ ಪಹಲ್ಗಾಮ್ನ ಆ ಪ್ರದೇಶಕ್ಕೂ ಕೂಡ ತೆರಳಿದ್ರು. ಖುದ್ದು ಸ್ಥಳವನ್ನು ಪರಿಶೀಲನೆ ಮಾಡಿದ್ದಲ್ಲದೆ ಹಿರಿಯ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ. ಯಾವ ದಿಕ್ಕಿನಿಂದ ಅವರು ಬಂದರು, ಹೇಗೆಲ್ಲ ಅಟ್ಯಾಕ್ ಮಾಡ್ತಾ ಹೋದರು, ಹೇಗೆ ನುಸುಳುಕೋರರು ನಮ್ಮ ದೇಶಕ್ಕೆ ಎಂಟ್ರಿ ಕೊಡಲಿಕ್ಕೆ ಸಾಧ್ಯವಿದೆ ಅನ್ನೋದನ್ನು ಕೂಡ ಅಧಿಕಾರಿಗಳಿಂದ ಮಾಹಿತಿ ತೆಗೆದುಕೊಂಡಿದ್ದಾರೆ. ಮುಂದಿನ ಕ್ರಮ ವಹಿಸಲಿಕ್ಕೆ, ಯಾಕೆಂತ ಹೇಳಿದರೆ ಇದು ಭಾಳ ದೊಡ್ಡ ಆಘಾತ, ಇಡೀ ಭಾರತವೇ ಮರುಗ್ತಾ ಇದೆ. ಭಾರತ ಇಂಥ ಕಂಡು ಕೇಳರಿಯದಂಥ ಭೀಕರವಾದಂಥ ಅಟ್ಯಾಕನ್ನು ಅದು ಪ್ರವಾಸಿಗರ ಮೇಲೆ ಆಗಿದ್ದನ್ನು ನೋಡಿಲ್ಲ, ಸೇನೆಗಳ ಮಧ್ಯೆ ನಡೆಯುವಂಥ ಯುದ್ಧವನ್ನು ನೋಡಿದೆ. ಇಷ್ಟೊಂದು ಅಮಾಯಕ ಜನರು ಪ್ರವಾಸಕ್ಕೆ ಅಂತ ತೆರಳಿದಂಥ ಸಂದರ್ಭದಲ್ಲಿ ಅವರನ್ನು ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿರೋದಿದೆಯಲ್ಲ, ಅದೊಂದು ರಕ್ತ ಕುದಿಯುವಂಥ ಸಂದರ್ಭ ಇದು ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಈ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರ ಜೊತೆ ಮಾತನಾಡಿದ್ದಾರೆ, ಪ್ರಾಣ ಕಳೆದುಕೊಂಡಂಥ ವ್ಯಕ್ತಿಗಳ ಕುಟುಂಬದವರ ಜೊತೆ ಮಾತನಾಡಿದ್ದಾರೆ, ಕಾಶ್ಮೀರದ ಸರ್ಕಾರ, ರಾಜ್ಯ ಸರ್ಕಾರದ ಅಧಿಕಾರಿಗಳಿಂದಲೂ ಮಾಹಿತಿ ತೆಗೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಇಡೀ ಪ್ರಕರಣದ ಮಾಹಿತಿಯನ್ನು ಸಂಗ್ರಹಿಸಿ ಈಗ ವಾಪಸ್ಸಾಗಿದ್ದಾರೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ, ಅಮಿತ್ ಶಾ ಹೋದ ಜಾಗದಲ್ಲಿಯೂ ಕೂಡ ತಮ್ಮ ಕುಟುಂಬಸ್ಥರನ್ನು ಕಳೆದುಕೊಂಡಿರುವಂಥ ಜನ ಕಣ್ಣೀರಿಡ್ತಾ ಇದ್ದಾರೆ, ಕೈ ಮುಗಿದು ಬೇಡಿಕೊಳ್ತಾ ಇದ್ದಾರೆ. ಪಾಯಿಂಟ್ ಬ್ಲ್ಯಾಂಕಲ್ಲಿ ಹೊಡೆದಂಥ ಘಟನೆಗಳನ್ನು ಕೂಡ ವಿವರಿಸ್ತಾ ಇದ್ದಾರೆ. ಹೇಗೆ ತಮ್ಮ ಪತಿಯನ್ನೋ ಅಣ್ಣನನ್ನೋ ತಮ್ಮನನ್ನೋ ಹೇಗೆ ಕಳೆದುಕೊಂಡ್ವಿ ಅನ್ನೋದನ್ನು ವಿವರಿಸ್ತಾ ಇದ್ದಾರೆ. ಕಾಶ್ಮೀರದ ಈ ಪ್ರದೇಶವನ್ನು ಟಾರ್ಗೆಟ್ ಮಾಡಿದಂಥ ಉಗ್ರರು ಪುರುಷರನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ದಾರೆ. 26 ಜನ. ಅದು ಹೇಳಿ ಕೇಳಿ ಧರ್ಮ ಇದೆಯಲ್ಲ, ನೀನು ಹಿಂದೂನಾ, ನೀನು ಹಿಂದೂನಾ, ನಿನ್ನ ಹೆಸರೇನು, ನಿನ್ನ ID card ತೋರಿಸು, ಅಥವಾ ಚಡ್ಡಿ ಬಿಚ್ಚಿಯೋ ಚೆಕ್ ಮಾಡಿಯೋ ಆ ನಂತರದಲ್ಲಿ ಅವನು ಹಿಂದೂ ಅಲ್ಲ ಅಂತ ಖಾತರಿ ಆದ ಮೇಲೆ ಹೀಗೆ ಹತ್ಯೆ ಮಾಡಿದ್ದಾರೆ. ಅದೆಷ್ಟು ಜನ ತಮ್ಮ ಕುಟುಂಬಸ್ಥರನ್ನು ಕಳೆದುಕೊಂಡಿದ್ದಾರೆ. ಕಣ್ಣು ಮುಂದೆನೇ ಇಂಥ ಘಟನೆ ನೋಡಿದಾಗ ಕರಳು ಕಿತ್ತು ಬರುತ್ತೆ. ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಾ ಇರಬೇಕಾದ್ರೆ ಯಾರೂ ಇಲ್ಲ ಜೀವ ಉಳಿಸ್ಲಿಕ್ಕೆ ಅನ್ನೋದು. ಸೊ ಇಂಥ ಪ್ರದೇಶದಲ್ಲಿ 1000, 1500 ಪ್ರವಾಸಿಗರಿರುವಂಥ ಸ್ಥಳದಲ್ಲಿ ಒಂದು ಚಿಕ್ಕ ಫೋರ್ಸ್ ಕೂಡ ಅಲ್ಲಿರಲಿಲ್ಲ. ಒಂದು ಸ್ಥಳೀಯ ಪೊಲೀಸ್ ವ್ಯವಸ್ಥೆ ಇರಲಿಲ್ಲ, ಸೇನೆಯ ಅರೆ ತುಕಡಿ ಇರಲಿಲ್ಲ, ಅರೆಸೇನಾ ತುಕಡಿಯೂ ಇರಲಿಲ್ಲ, ಅಲ್ಲಿ ಯಾವ ಸೆಕ್ಯೂರಿಟಿ ಗಾರ್ಡು ಇರಲಿಲ್ಲ. ಕಾಶ್ಮೀರದಲ್ಲಿ ನಾವು ಶಾಂತಿಯನ್ನು ಕಂಡುಕೊಂಡಿದ್ದೇವೆ ಅಂತ ಹೇಳಿ ಯಾವ ರೀತಿಯ ಭದ್ರತೆಯನ್ನು ಒದಗಿಸಿರಲಿಲ್ಲ ಅಂತ ಕಾಣಿಸುತ್ತೆ. ಕಾಶ್ಮೀರದಲ್ಲಿ ಶಾಂತಿ ಆಗಿಬಿಟ್ಟಿದೆ, ಸಂಪೂರ್ಣ ಶಾಂತಿ ಆಗಿಬಿಟ್ಟಿದೆ, ಅಲ್ಲಿ ಪೊಲೀಸರೇ ಬೇಡ, ಅಲ್ಲಿ ಭದ್ರತೆನೇ ಬೇಡ ಅನ್ನುವ ಮಟ್ಟಿಗೆ ಕೇಂದ್ರ ಸರ್ಕಾರ ಭಾವಿಸಿತ್ತಾ ಗೊತ್ತಿಲ್ಲ. ಬಟ್ ಇಲ್ಲಿ ಭದ್ರತಾ ಲೋಪ ಅನ್ನೋದು ಕೂಡ ಎದ್ದು ಕಾಣಿಸ್ತಾ ಇದೆ. ಅದೇ ಲೋಪ ಇಷ್ಟು ಜನರ ಸಾವಿಗೂ ಕೂಡ ಪರೋಕ್ಷವಾಗಿ ಕಾರಣವಾಗಿದೆ.